ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ. ಇದೇ ವರ್ಷದ ಮೇ 1ನೇ ತಾರೀಕಿನಂದು ಮಧ್ಯಾಹ್ನ 1:50 ಗುರುವು ತನ್ನ ಸ್ಥಾನವನ್ನು ಬಿಟ್ಟು ಮೇಷದಿಂದ ವೃಷಭ ರಾಶಿಗೆ ಚಲಿಸ್ತಾ ಇದ್ದಾನೆ. ಇಂತಹ ಚಲನೆಯಿಂದ ಯಾವ ಯಾವ ಫಲಗಳು ಬೇರೆ ಬೇರೆ ರಾಶಿಯವರಿಗೆ ದೊರೆಯುತ್ತೆ ಅನ್ನೋದನ್ನು ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀನಿ. ಇವತ್ತು ಧನಸ್ಸು ರಾಶಿಯವರಿಗೆ ಈ ಗುರು ಸಂಚಾರದಿಂದ, ಸ್ಥಾನ ಪಲ್ಲಟದಿಂದ ಏನು ಫಲಗಳು ದೊರೆಯುತ್ತೆ ಅನ್ನೋದನ್ನು ನೋಡೋಣ. ಧನಸ್ಸು ರಾಶಿಯಿಂದ 5ನೇ ಮನೆಯಿಂದ 6ನೇ ಮನೆಗೆ ಗುರುವು ಹೋಗ್ತಾ ಇದ್ದಾನೆ. ಇದು ಒಂದು ಸ್ವಲ್ಪ ಸಮಸ್ಯೆಯನ್ನು ತರ್ತಕ್ಕಂತಹ ಸ್ಥಾನವೇ ಆದರೂ ಸಹ ಗುರುವು ಸ್ಥಿತವಾಗಿರುವ ಸ್ಥಾನ, ಹಾಗೆ ಗುರುವಿನ ದೃಷ್ಟಿಯು ಬೀಳ್ತಕ್ಕಂತಹ ಸ್ಥಾನಗಳನ್ನೆಲ್ಲ ಗಮನಿಸಿ ಹೇಳೋದಾದರೆ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡಲೇಬೇಕಾಗುತ್ತೆ. ತಿನ್ನೋ ಆಹಾರನೇ ವಿಷವಾಗ್ತಕ್ಕಂತಹ ಸಂದರ್ಭಗಳು ಬರಬಹುದು. ಬಹಳ ಎಚ್ಚರಿಕೆಯಿಂದ ನೀವು ಆಹಾರ ಸೇವನೆಯನ್ನು ಮಾಡಬೇಕು ಮತ್ತು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಆಹಾರವನ್ನು ಸೇವಿಸಿಬಿಟ್ಟು ನೀವು ಸ್ಥೂಲಕಾಯದಿಂದ ಬಚಾವಾಗಬೇಕು. ಹಾಗೆಯೇ ಧನಸ್ಥಾನ, ವ್ಯಯಸ್ಥಾನ ಹಾಗೂ ಕರ್ಮಸ್ಥಾನದ ಮೇಲೆ ಗುರುವಿನ ದೃಷ್ಟಿ ಇರೋದ್ರಿಂದ ಗುರುವು ಇಂತಹದ್ದಕ್ಕೆ ಉತ್ತಮವಾದಂತಹ ಫಲಿತಗಳನ್ನೇ ಕೊಡ್ತಾ ಇದ್ದಾನೆ. ಶುಭ ಫಲಗಳು ನಿಮಗೆ ಚೆನ್ನಾಗಿ ಸಿಗ್ತಾ ಇರ್ತವೆ. ಕರ್ಮಸ್ಥಾನದ ಮೇಲೆ ದೃಷ್ಟಿ ಇರೋದ್ರಿಂದ ನೀವು ಕೈಗೊಳ್ತಕ್ಕಂತಹ ಎಲ್ಲ ಕೆಲಸಗಳಲ್ಲಿಯೂ ಅದ್ಭುತವಾದ ಯಶಸ್ಸು ನಿಮ್ದಾಗುತ್ತೆ. ಹಣಕಾಸು ವ್ಯವಹಾರದಲ್ಲಿ ಅತಿ ಉತ್ತಮವಾದಂತಹ ಲಾಭವನ್ನೇ ತರ್ತಾನೆ. ಬಂಧು ಬಾಂಧವರ ಜೊತೆಗೆ ಚೆನ್ನಾಗೇ ಇರ್ತೀರಾ. ಎಲ್ಲ ಥರದ ವ್ಯವಹಾರಗಳು ನಿಮಗೆ ಚೆನ್ನಾಗಿರುತ್ತೆ. ಆದರೆ ಆರೋಗ್ಯದ ಕಡೆಗೆ ಮಾತ್ರ ಎಚ್ಚರ ಇರಲೇಬೇಕು. ಇದು ಗುರು ಸಂಚಾರ ಗೋಚಾರ ಫಲ. ಆದುದರಿಂದ ಗುರು ಒಂದೇ ನಮ್ಮ ಮುಖ್ಯವಲ್ಲ, ಜನ್ಮ ಜಾತಕವನ್ನು ಪರಿಶೀಲಿಸ್ಕೊಂಡ್ಬಿಟ್ಟು ಉಳಿದಂತಹ ಗ್ರಹಗಳ ಫಲಗಳು ಏನಿದೆ ಅನ್ನೋದನ್ನು ಸಹ ನೋಡಬೇಕಾಗುತ್ತೆ. ಅವೆಲ್ಲ ಫಲಗಳ ಅನುಸಾರವಾಗಿ ಮೇ ತಿಂಗಳಲ್ಲಿ ನಿಮಗೆ ಹೇಗಿದೆ ಅನ್ನುವಂಥ ಭವಿಷ್ಯವನ್ನು ಹೇಳೋದಾದರೆ, ಧನುಸು ರಾಶಿಯವರಿಗೆ ಹಣಕಾಸು ವಿಷಯದಲ್ಲಿ ಹೇಗೆ ತುಂಬ ಬಂದು ಸೇರ್ಕೊಳ್ಳುತ್ತಾ ಹಾಗೆ ಖರ್ಚಿನಲ್ಲಿಯೂ ಸಹ ಜಾಗರೂಕತೆ ತುಂಬ ಅಗತ್ಯ. ಮಾತನಾಡುವಾಗ ಯಾರ ದಾಕ್ಷಿಣ್ಯಕ್ಕೂ ನೀವು ಒಳಗಾಗಲೇಬಾರ್ದು. ಖಂಡಿತವಾದಂತಹ ಒಂದು ನಿರ್ದಿಷ್ಟವಾದಂತಹ ಮಾತನ್ನೇ ಆಡಬೇಕು. ಅದಕ್ಕೆ ಮತ್ತೆ ಭದ್ರಾಗಿನೂ ಇರಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೆ ಸಾಕಷ್ಟು ಶ್ರಮ ಪಡಲೇಬೇಕು. ಸ್ವಲ್ಪ ನೀವು ಆಲಸ್ಯ ಅಥವಾ ಉದಾಸೀನ ತೋರಿಸಿದ್ರೂ ಸಹ ಆರೋಗ್ಯದಲ್ಲಿ ಹೆಚ್ಚು ತೊಂದರೆಗಳು ಬಂದು ಕಾಡ್ಬೋದು. ಇದನ್ನು ತುಂಬ ಎಚ್ಚರಿಕೆಯಿಂದ ನೀವು ಗಮನಿಸಲೇಬೇಕಾಗುತ್ತೆ. ಶ್ರೀ ಲಕ್ಷ್ಮೀನಾರಾಯಣ ಸ್ತೋತ್ರ ಮತ್ತು ಮಹಾಮೃತ್ಯುಂಜಯ ಮಂತ್ರವನ್ನು ಸದಾಕಾಲ ನೀವು ಜಪಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಮಕರ ರಾಶಿಯವರು ಸಾಡೆಸಾತಿಯ ಮೂರನೆಯ ಹಂತದಲ್ಲಿದ್ದಾರೆ. ಈಗಾಗಲೇ ಸಾಕಷ್ಟು ಭಯಗ್ರಸ್ತರಾಗಿರ್ತಾರೆ. ಸಾಡೆಸಾತಿ ಅಂತೇಳಿ ಹೇಳಿದರೆ ಕಷ್ಟ, ಹಾಗೆ ಹೀಗೆ ಅಂತ. ಆದರೆ ಎಲ್ಲ ಎರಡನೇ ಸಲ ಬರ್ತಕ್ಕಂತಹ ಸಾಡೆ ಸಾತಿಯು ಸಾಧಾರಣವಾಗಿ ಅಷ್ಟು ಕಷ್ಟವನ್ನು ಕೊಡೋದಿಲ್ಲ ಅಂತೇಳಿ ಹೇಳ್ಬಿಟ್ಟು ಎಲ್ಲ ಜ್ಯೋತಿಷಿಗಳ ಅಭಿಪ್ರಾಯ ಆಗಿದೆ. ಅದು ನಿಜವೂ ಸಹ ಹೌದು. ಆದ್ದರಿಂದ ಅದನ್ನು ನೋಡ್ಕೊಳ್ಬೇಕು.
ಸಾಧಾರಣವಾಗಿ ಮೊದಲನೇ ಸರ್ತಿ ಹಾಗೂ ಮೂರನೇ ಸರ್ತಿ ಬರ್ತಕ್ಕಂತಹ ಸಡೆ ಸಾತಿ ಸ್ವಲ್ಪ ತೊಂದರೆಯನ್ನು ಕೊಡುತ್ತೆ. ಜನ್ಮಜಾತಕವನ್ನು ಪರಿಶೀಲಿಸಿಕೊಂಡು ಎಷ್ಟನೇ ಬರ್ತಿರುವ ಸಡೆ ಸಾತಿ ಎಂಬುದನ್ನು ನೀವು ತಿಳಿದುಕೊಂಡ್ರೆ ಭಯಪಡ್ತಕ್ಕಂತಹ ಅವಶ್ಯಕತೆ ಏನೂ ಇಲ್ಲ. ಜಾತಕ ತೋರಿಸ್ಕೊಂಡ್ಬಿಟ್ಟು ಸೂಕ್ತ ಪರಿಹಾರಗಳನ್ನು ಮಾಡ್ಕೊಂಡ್ಬಿಟ್ರೆ ಆಗುತ್ತೆ. ಅದು ಸಹ ನಿಮ್ಮ ಜನ್ಮ ಜಾತಕದಲ್ಲಿ ಅದ್ಭುತವಾದಂತಹ ಫಲಗಳು ಇದ್ದಾವೆ ಅಂತಾದರೆ ನೀವು ಹೆದರಬೇಕಾದಂತಹ ಅವಶ್ಯಕತೆಯೇ ಇಲ್ಲ. ಎಲ್ಲವೂ ಸಹ ಯೋಗಕಾರಕವಾಗಿ ನಿಮಗೆ ಒಳಿತನ್ನೇ ತರುತ್ತೆ, ಲಾಭವನ್ನೇ ತರುತ್ತೆ, ಪ್ರಶಸ್ತವಾದಂತಹ ಕಾಲವಾಗಿಯೂ ಸಹ ಇರುತ್ತೆ. ಗುರುಸ್ಥಾನ ಪಲ್ಲಟ ಗೋಚಾರ ಫಲಗಳಿಂದ ಅತಿ ಉತ್ತಮವಾದಂತಹ ಜೀವನವನ್ನೇ ನೀವು ನಡೆಸಲಿಕ್ಕೆ ಪ್ರಾರಂಭ ಮಾಡಿದರೂ ಸಹ ಉಳಿದ ಗ್ರಹಗಳ ಪ್ರಭಾವ ಹೇಗಿರುತ್ತೆ ನಿಮ್ಮ ರಾಶಿಯ ಮೇಲೆ ಎಂಬುದನ್ನು ಸಹ ತಿಳ್ಕೊಳ್ಳೇಬೇಕು. ಇದನ್ನು ಹೊರತುಪಡಿಸಿ ಮಕರ ರಾಶಿಯವರ ಮೇ ತಿಂಗಳಿನ ಭವಿಷ್ಯವನ್ನು ನೋಡೋದಾದರೆ ಮಕರ ರಾಶಿಯವರಿಗೆ ಸ್ವಲ್ಪ ವ್ಯಾಕುಲತೆ ಕಾಡ್ತಾ ಇರುತ್ತೆ. ಕಾರ್ಯಕ್ಷೇತ್ರದಲ್ಲಿ ಅತ್ಯಂತ ಶುಭವಾರ್ತೆ, ನೀವು ಮುಟ್ಟಿದೆಲ್ಲವೂ ಚಿನ್ನ, ಏನು ಮಾಡಬೇಕು ಅಂತ ಮನಸ್ಸಲ್ಲಿ ಎಣಿಸ್ತೀರೋ ಅದೆಲ್ಲವೂ ನಿಮಗೆ ನೆರವೇರಿರುತ್ತೆ. ಅಂತಹ ಒಂದು ಒಳ್ಳೆಯ ಫಲ ನಿಮಗೆ ಸಿಗುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಹಯಗ್ರೀವ ಮತ್ತು ವರಾಹಸ್ವಾಮಿ ದರ್ಶನದಿಂದ ಓದಿನಲ್ಲಿ ಅನುಕೂಲ ಆಗುತ್ತೆ. ಗೃಹಿಣಿಯರಿಗೆ ಗೃಹ ಸೌಖ್ಯ ಇರುತ್ತೆ, ಆರೋಗ್ಯ ಸೌಖ್ಯ ಇರುತ್ತೆ. ಮಕ್ಕಳಿಗೆ ಓದಿನ ಕಡೆ ಸ್ವಲ್ಪ ಗಮನ ಕೊಡೋದು ಬಹಳ ಮುಖ್ಯ ಆಗಿರುತ್ತೆ. ಹಣಕಾಸಂತೂ ಸುಗಮವಾಗಿ ಹರಿತಾನೇ ಇರುತ್ತೆ. ಜ್ಯೋತಿಷಿಗಳಲ್ಲಿ ಜನ್ಮಜಾತಕವನ್ನು ತೋರಿಸಿಕೊಂಡು ಗೃಹದೋಷಗಳು ಯಾವುದಾದ್ರೂ ಇದ್ದಲ್ಲಿ ಪರಿಹಾರ ಮಾಡಿಕೊಂಡ್ರೆ ಅತ್ಯಂತ ಸುಖಿ ಜೀವನವನ್ನು ಮಕರ ರಾಶಿಯವರು ನಡೆಸ್ತೀರಾ. ಇದಾಗಿತ್ತು ಈ ವಿಡಿಯೋದ ವಿಷಯಗಳು. ಹಾಗೂ ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೂ ಶೇರ್ ಮಾಡಿ. ನಮಸ್ಕಾರ.